ಸೆಲೆಬ್ರಿಟಿಗಳಿಗೆ troll ಅನ್ನೋದು ಹೊಸದೇನೂ ಅಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಯಾರಿಗೆ ಏನು ಬೇಕಾದರೂ ಕಾಮೆಂಟ್ ಮಾಡಬಹುದು ಎನ್ನುವಂತಾಗಿದೆ. ಇನ್ನು ಫೇಕ್ ಅಕೌಂಟ್ಗಳ ಹಾವಳಿ ಹೇಳುವುದು ಬೇಡ. ಇನ್ನು ಸಿನಿಮಾ ನಟಿಯರ ಪೋಸ್ಟ್ಗಳಿಗೆ ಕೆಲವರು ಕೆಟ್ಟ ಕೆಟ್ಟ ಕಾಮೆಂಟ್ ಮಾಡುತ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಕೆಲ ಸೆಲೆಬ್ರಿಟಿಗಳು ಕಾಮೆಂಟ್ ಬಾಕ್ಸ್ ಆಫ್ ಮಾಡಿ ಪೋಸ್ಟ್ ಮಾಡುತ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಟೀಕೆ, ಕೀಳುಮಟ್ಟದ ಭಾಷೆಯಲ್ಲಿ troll ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ಇದೇ ವಿಚಾರದ ಬಗ್ಗೆ ನಟಿ ಚೈತ್ರಾ ಆಚಾರ್ ಮಾತನಾಡಿದ್ದಾರೆ. ಆಗಾಗ್ಗೆ ಹಾಟ್ ಫೋಟೋಶೂಟ್ ಮೂಲಕ ಚೈತ್ರಾ ಗಮನ ಸೆಳೆಯುತ್ತಾರೆ. ಆದರೆ ಆಕೆಯ ಪೋಸ್ಟ್ಗಳಿಗೆ ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಬರುತ್ತವೆ. Chaitra Achar comment section off ಮಾಡಿ ಫೋಟೋಗಳನ್ನು ಹಂಚಿಕೊಳ್ಳುತ್ತಾರೆ. ಇನ್ನು ಆಕೆ ಇಂಗ್ಲಿಷ್ನಲ್ಲಿ ಮಾತನಾಡಿದಾಗ ಕನ್ನಡದಲ್ಲಿ ಮಾತನಾಡಿ ಎನ್ನುತ್ತಾರೆ. ತೊಡುವೆ ಬಟ್ಟೆ ಬಗ್ಗೆ ಚಕಾರ ಎತ್ತಿ ಕೆಲವರು ನೈತಿಕ ಪೊಲೀಸ್ಗಿರಿ ತೋರುತ್ತಾರೆ. ಈ ರೀತಿ ತಮ್ಮನ್ನು troll ಮಾಡುವವರ ಬಗ್ಗೆ ಆಕೆ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ನನಗೂ ಎಲ್ಲ ಗೊತ್ತು, ಎಲ್ಲಿ ಹೇಗೆ ಇರಬೇಕು, ಏನು ಬಟ್ಟೆ ತೊಡಬೇಕು ಅಂತ ಸುಮ್ಮನೆ ಬುದ್ಧಿ ಹೇಳುವ ಮುನ್ನ ನಿಮ್ಮ ಬಗ್ಗೆ ನೀವು ತಿಳಿಯಿರಿ ಎಂದಿದ್ದಾರೆ. ನಾನು ಕೆಟ್ಟದಾಗಿ ಕಾಮೆಂಟ್ಸ್ ಮಾಡಿದರೆ ಅದನ್ನು ಬ್ಲಾಕ್ ಮಾಡುತ್ತೇನೆ. ನಾನು ಯಾರ ಕಾಮೆಂಟ್ಸ್ ಕೂಡ ನೋಡಲ್ಲ. ನನ್ನ ಕೆಲಸದ ಬಗ್ಗೆ ಒಳ್ಳೆಯ ರೀತಿಯಲ್ಲಿ ವಿಮರ್ಶೆ ಮಾಡಿದರೆ ಒಪ್ಪುತ್ತೇನೆ, ಅದು ಸರಿ. ಆದರೆ ಅವರು ಯಾವುದರ ಬಗ್ಗೆ ಮಾತನಾಡುತ್ತಾರೆ ಗೊತ್ತಾ? ಉದಾಹರಣೆಗೆ ನಾನು ಸಂದರ್ಶನದಲ್ಲಿ ಇಂಗ್ಲಿಷ್ ಮಾತನಾಡಿದರೆ ಕನ್ನಡ ಮಾತನಾಡಿ ಎನ್ನುತ್ತೀರಾ? ನಾನು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವಳು. ನಾನು ಓದಿದ ಶಾಲೆಗಳಲ್ಲಿ ಬೇರೆ ಭಾಷೆ ಮಾತನಾಡುವಂತೆ ಇರಲಿಲ್ಲ. ಇಂಗ್ಲಿಷ್ನಲ್ಲೇ ಮಾತನಾಡುವುದು ಕಡ್ಡಾಯವಾಗಿತ್ತು. ಕಾಲೇಜ್ಗಳಲ್ಲಿ ಕೂಡ ಇದು ಮುಂದುವರೆಯಿತು. ಹಾಗಾಗಿ ಇಂಗ್ಲಿಷ್ ಬಂದು ಬಿಟ್ಟಿದೆ. ನಾವು ನಮ್ಮ ಆಪ್ತರ ಜೊತೆ ಕನ್ನಡದಲ್ಲೇ ಮಾತನಾಡುತ್ತೇವೆ. ಆದರೆ ನಾವು ಏನೇ ಸಾಧನೆ ಮಾಡಿದ್ದರೂ ಅದರ ಬಗ್ಗೆ ತಲೆಕೆಡಿಸಿಕೊಳ್ಳಲ್ಲ. ಅವರು ಹೇಳುವುದು ಕನ್ನಡದಲ್ಲಿ ಮಾತನಾಡಿ ಅಂತ. ಕನ್ನಡ ಮಾತನಾಡಿ ಎಂದು ಇಂಗ್ಲಿಷ್ನಲ್ಲಿ ಟೈಪ್ ಮಾಡಿ ಹೇಳುತ್ತಾರೆ. ಅದೇ ಸ್ಯಾಡಿಸ್ಟ್ ಫನ್ನಿ ವಿಚಾರ. ಕೆಲವರು ನಾನು ತೊಡುವ ಬಟ್ಟೆಗೆ ಮಾತನಾಡುತ್ತಾರೆ. ನೈತಿಕ ಪೊಲೀಸ್ಗಿರಿ ಪ್ರದರ್ಶಿಸುತ್ತಾರೆ. ನನ್ನ ಫೋಟೋಶೂಟ್ ನೋಡಿ ಮೇಡಮ್ ನೀವು ದೇವರ ಹಾಡು ಹಾಡುತ್ತೀರಾ, ಆದರೆ ಇಂತಹ ಬಟ್ಟೆ ಹಾಕುತ್ತೀರಾ ಎನ್ನುತ್ತಾರೆ. ನಾನು ಯಾವಾಗ ಬರೆದುಕೊಟ್ಟಿದ್ದೆ ಆ ಹಾಡು ಹಾಡಿದ ಮೇಲೆ ಇಂತಹ ಬಟ್ಟೆ ತೊಡುತ್ತೇನೆ ಎಂದು ಆಕೆ ಚೈತ್ರಾ ಪ್ರಶ್ನಿಸಿದ್ದಾರೆ. ನಾನು ಕೂಡ ವಿದ್ಯಾವಂತೆ. ವಿದ್ಯೆ ಅಂದರೆ ಡಬಲ್ ಡಿಗ್ರಿ ಪಡೆಯುವುದು ಅಲ್ಲ, ಅದು ಬೇಸಿಕ್ ಕಾಮನ್ ಸೆನ್ಸ್. ನೀವು ಇನ್ನು ಯಾವ ಶತಮಾನದಲ್ಲಿ ಇದ್ದೀರಾ? ನಾನು ಪಾರ್ಟಿಗೆ ಆ ಬಟ್ಟೆ ಹಾಕುವುದು ಗಂಡನಿಗೆ ಇಷ್ಟವಿಲ್ಲ, ಪಾರ್ಟಿಯಲ್ಲಿ ನನ್ನ ಪ್ರೇಯಸಿ ಬಹಳ ಪೊಸೆಸಿವ್ ಎನ್ನುವ ಸ್ಥಳದಲ್ಲಿ ನೀವಿದ್ದುಕೊಂಡು ಮತ್ತೊಬ್ಬರ ಮೇಲೆ ಕಾಮೆಂಟ್ ಮಾಡುತ್ತಿದ್ದೀರಾ, ಅದು ಸರಿ ಅಲ್ಲ ಅಂತ.
ಎಂತಹ ಬಟ್ಟೆ ಹಾಕ್ತೀಯಾ? ಏನು ತೋರಿಸ್ತಿದ್ದೀಯಾ? ನಿನ್ನ ಎದೆ ಸೀಳು ಕಾಣುತ್ತಿದೆ ಎನ್ನುತ್ತೀರಾ? ಇದೆಲ್ಲ ಏನು ಎನ್ನುವುದು ಅರ್ಥವಾಗ್ತಿಲ್ಲ ಎಂದು ಚೈತ್ರಾ ಕೇಳಿದ್ದಾರೆ. ನಾವು ಮಾಡಿದೆಲ್ಲ ಸರಿ ಅಂತ ಬೆತ್ತಲಾಗಿ ಓಡಾಡಬೇಕು ಹೇಳುತ್ತಿಲ್ಲ, ಸಮಾಜದ ನಿಯಮಗಳನ್ನು ಅನುಸರಿಸಬೇಕು, ನನ್ನನ್ನು ಸೇರಿದಂತೆ. ಮತ್ತೆ ಕೆಲವರು ಇಂತಹ ಬಟ್ಟೆ ತೊಡಲು ನೀನು ಬಾಲಿವುಡ್ ನಟಿ ಅಲ್ಲ ಎಂದು ಕಾಮೆಂಟ್ ಮಾಡ್ತಾರೆ. ಅಂದ್ರೆ ಬಾಲಿವುಡ್ ನಟಿ ಅಂತಹ ಬಟ್ಟೆ ತೊಡುವುದು ನೋಡ್ತೀರಾ, ಆದರೆ ಕನ್ನಡ ನಟಿ ತೊಟ್ಟರೆ ಒಪ್ಪಲ್ಲ ಅಲ್ವಾ ಎಂದು ಪ್ರಶ್ನಿಸಿದ್ದಾರೆ. ಸಾಕಷ್ಟು ಜನ ನಟಿಯರು ನನ್ನ ವಾದವನ್ನು ಒಪ್ಪುತ್ತಾರೆ, ದನಿಗೂಡಿಸಿದ್ದಾರೆ. ಕೆಲವರು ಈ ರೀತಿ ಕೆಟ್ಟದಾಗಿ ಕಾಮೆಂಟ್ ಮಾಡುತ್ತಾರೆ, ಅಂತಹವರಿಗೆ ಏನು ಮಾಡಲು ಸಾಧ್ಯವಿಲ್ಲ, ಅವರಿಗೆ ತಿಳಿವಳಿಕೆ ಹೇಳಲು ಆಗಲ್ಲ, ಅವರ ಪೋಷಕರಿಂದಲೇ ಅವರನ್ನು ಸರಿಯಾಗಿ ಬೆಳೆಸಲು ಸಾಧ್ಯವಿಲ್ಲ, ನಾವೇನು ಮಾಡಲು ಸಾಧ್ಯ? ಕೆಲವರು ಒಳ್ಳೆ ರೀತಿ ಸಲಹೆ ನೀಡುತ್ತಾರೆ, ಅದನ್ನು ಒಪ್ಪುತ್ತೇನೆ. ನನಗೆ ನೀವು ಹಣ ಕೊಡಲ್ಲ, ಹಾಗಿದ್ದ ಮೇಲೆ ನಿಮಗೆ ನನಗೆ ಸಲಹೆ ನೀಡುವ ಅಧಿಕಾರ ಇಲ್ಲ ಎಂದು ಚೈತ್ರ ಆಚಾರ್ ಹೇಳಿದ್ದಾರೆ. ಸೆಲೆಬ್ರಿಟಿಗಳಿಗೆ troll. ಚೈತ್ರ ಆಚಾರ್ ಎಲ್ಲವನ್ನೂ ಒಂದು ಕ್ಷಣ ಬಿಟ್ಟು ಬಿಡಬಹುದು, ಆದರೆ ಒಂದನ್ನ ಮಾತ್ರ ಬಿಡೋದಿಲ್ಲ. ಪ್ರತಿದಿನ ಎಲ್ಲೇ ಇದ್ರೂ ಅದು ಆಗಲೇಬೇಕು. ಹೌದು, ಈ ಮಾತನ್ನ ಸ್ವತಃ ಚೈತ್ರ ಆಚಾರ್ ಹೇಳಿಕೊಂಡಿದ್ದು ಇದೆ. ಆ ಮ್ಯಾಟರ್ ಏನು ಗೊತ್ತೇ? ವರ್ಕೌಟ್ ಮಾಡದೆ ಚೈತ್ರ ಹೊರಗಡೆನೆ ಬರೋದಿಲ್ಲ, ಎಲ್ಲ ತಪ್ಪಿದ್ರೂ ಸರಿಯೇ, ಆದರೆ ಎಂದೂ ವರ್ಕೌಟ್ ತಪ್ಪಿಸಿಕೊಳ್ಳೋದಿಲ್ಲ. ಅದರಂತೆ ಚೈತ್ರ ಆಚಾರ್ ಈಗೊಂದು ವಿಡಿಯೋ ಶೇರ್ ಮಾಡಿದ್ದಾರೆ. ಈ ವಿಡಿಯೋ ಜೊತೆಗೆ ಒಂದು ಸ್ಫೂರ್ತಿದಾಯಕ ಮಾತು ಬರೆದಿದ್ದಾರೆ. ಇದನ್ನದಾಗ ನಿಜಕ್ಕೂ ಸಿಕ್ಕಾಪಟ್ಟೆ ಮೋಟಿವೇಶನ್ ಸಿಗುತ್ತದೆ, ಜೊತೆಗೆ ಹೌದಲ್ವೇ ಅಂತ ಅನಿಸುತ್ತದೆ. ಇದರ ಬಗೆಗಿನ ಇನ್ನಷ್ಟು ವಿಸ್ತಾರದ ವಿವರ ಇಲ್ಲಿವೆ. ಚೈತ್ರ ಆಚಾರ್ ಸ್ಫೂರ್ತಿದಾಯಕ ಮಾತು. ಚೈತ್ರ ಆಚಾರ್ ದಪ್ಪ ಏನೂ ಇಲ್ಲ, ಆದರೂ ವರ್ಕೌಟ್ ಮಾಡುತ್ತಾರೆ. ನಿತ್ಯವೂ ಇದು ಇದ್ದೇ ಇರುತ್ತದೆ. ವರ್ಕೌಟ್ ಇಲ್ಲದೆ ದಿನವೇ ಇರೋದಿಲ್ಲ. ಈ ರೀತಿಯ ಮನಸ್ಥಿತಿಯನ್ನೇ ವರ್ಕೌಟ್ ವಿಚಾರದಲ್ಲಿ ಚೈತ್ರ ಆಚಾರ್ ಬೆಳೆಸಿಕೊಂಡಿದ್ದಾರೆ. ಇನ್ನು ಚೈತ್ರ ಆಚಾರ್ ಬರೆದುಕೊಂಡಿರೋ ಆ ಒಂದು ಮಾತನ್ನ ಕೇಳಿದ ಲೇಡೀಸ್ಗೆ ಸ್ಫೂರ್ತಿ ಆಗಬಹುದು. ಆ ರೀತಿಯ ಒಂದು ಮಾತನ್ನ ಚೈತ್ರ ಹೇಳಿಕೊಂಡಿದ್ದಾರೆ. ಅದು ಏನು ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಹೌದು, ಚೈತ್ರ ಆಚಾರ್ ತಮ್ಮ ಒಂದು ವರ್ಕೌಟ್ ವಿಡಿಯೋ ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ಔಟ್ ಆಫ್ ಶೇಪ್ ಹೋಗ್ತಾ ಇರ್ತೀವಿ, ಬ್ಯಾಕ್ ಟು ಶೇಪ್ ಬರ್ತಾ ಇರಬೇಕು, ಅಷ್ಟೇ ಜೀವನ, ಏನಂತೀರಾ? ಹೀಗೆ ಬರೆದುಕೊಂಡಿದ್ದಾರೆ. ಇದನ್ನ ನೋಡಿದ್ರೆ ಯಾರಿಗಾದ್ರೂ ಒಂದು ಹಂತಕ್ಕೆ ಸ್ಫೂರ್ತಿ ಸಿಗುತ್ತದೆ ಅಲ್ವೇ? ಈ ಮಾತು ಈಗ ಯಾಕೆ ಬರೆದ್ರು ಚೈತ್ರ ಆಚಾರ್? ಚೈತ್ರ ಆಚಾರ್ ದಪ್ಪ ಆಗಿರೋದು ಇಲ್ಲ ಅನಿಸುತ್ತದೆ. ಈಗಿನ ಯಾವುದೇ ಫೋಟೋ ನೋಡಿದ್ರೂ ತೀರಾ ದಪ್ಪ ಆಗಿದ್ದಾರೆ ಅನಿಸೋದಿಲ್ಲ. ಆದರೂ ಒಮ್ಮೆ ಸಣ್ಣ ಆಗುತ್ತೇವೆ, ಮತ್ತೊಮ್ಮೆ ದಪ್ಪ ಆಗುತ್ತೇವೆ. ತಲೆಕೆಡಿಸಿಕೊಳ್ಳದೆ ಮತ್ತೆ ಸಗೆ ಬರ್ತಾ ಇರಬೇಕು ಅಷ್ಟೇ ಜೀವನ, ಏನಂತೀರಾ ಅಂತಲೇ ಹೇಳಿಕೊಂಡಿದ್ದಾರೆ. ಇದನ್ನ ನೋಡಿದವರು ಓಕೆ ಓಕೆ ನೆಕ್ಸ್ಟ್ ವೀಕ್ನಿಂದ ವರ್ಕೌಟ್ ಮಾಡೀನಿ ಅಂತಲೇ ಕಾಮೆಂಟ್ ಬಾಕ್ಸ್ನಲ್ಲಿ ರಿಪ್ಲೈ ಮಾಡಿದ್ದಾರೆ. ಹೀಗೆ ಚೈತ್ರಾ ಆಚಾರ್ ತಮ್ಮ ವರ್ಕೌಟ್ ವಿಡಿಯೋ ಹಂಚಿಕೊಂಡು ಎಲ್ಲರ ಗಮನ ಸೆಳೆದಿದ್ದಾರೆ. ಅಸಲಿಗೆ ಈ ವಿಡಿಯೋದಲ್ಲಿ ಚೈತ್ರಾ ಆಚಾರ್ ಮಾಡಿರೋ ವರ್ಕೌಟ್ ಆದ್ರೂ ಏನು? ವಿವರ ಹೀಗಿದೆ. ಚೈತ್ರಾ ಆಚಾರ್ ತಮ್ಮ ದೇಹವನ್ನು ಸರಿಯಾದ ಶೇಪ್ಗೆ ತರಲು ಒಂದಿಷ್ಟು ವರ್ಕೌಟ್ ಮಾಡಿದ್ದಾರೆ. ಚೈತ್ರಾ ವರ್ಕೌಟ್ ಮಾಡುವಾಗ ಟ್ರೈನರ್ ಪಕ್ಕದಲ್ಲಿಯೇ ಇದ್ದಾರೆ. ಟ್ರೈನರ್ ಹೇಳಿದಂತೆ ಡೆಡ್ ಲಿಫ್ಟ್ ಮಾಡಿದ್ದಾರೆ. ಡಂಬಲ್ ವರ್ಕೌಟ್ ಮಾಡಿದ್ದಾರೆ. ಇದರ ಜೊತೆಗೆ ಕೇಬಲ್ ವರ್ಕೌಟ್ ಕೂಡ ಇದೆ. ಎಷ್ಟು ಸಾಧ್ಯವೋ ಅಷ್ಟು ಕೇಬಲ್ ಎಳೆದಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಕೊಂಚ ರಿಲ್ಯಾಕ್ಸ್ ಆಗಿದ್ದಾರೆ. ಮತ್ತೆ ವರ್ಕೌಟ್ ಶುರು ಮಾಡಿದ್ದಾರೆ. ಈ ರೀತಿ ತಮ್ಮ ದೈನಂದಿನ ವರ್ಕೌಟ್ ಸೆಷನ್ ಮುಗಿಸಿದ್ದಾರೆ ನೋಡಿ. ಚೈತ್ರ ಆಚಾರ್ ಸಿನಿಮಾಗಳಲ್ಲಿ ಹ್ಯಾಪಿ ಬರ್ತ್ಡೇ ಟು ಮೀ ಚಿತ್ರ ರಿಲೀಸ್ಗೆ ರೆಡಿ ಇದೆ. ಇದೇ ತಿಂಗಳು 28ರಂದು ಓಟಿಟಿಯಲ್ಲಿ ಸ್ಟ್ರೀಮಿಂಗ್ ಆಗುತ್ತಿದೆ. ಉತ್ತರಕಾಂಡ ಸಿನಿಮಾದ ಶೂಟಿಂಗ್ ಮುಗಿಸಿದ್ದಾರೆ. ಇನ್ನು ಬೇರೆ ಕಡೆಗೆ ಚಿತ್ರೀಕರಣ ಇದ್ದರೂ ಇರಬಹುದು ಅನಿಸುತ್ತದೆ. ಆದರೆ ಈ ಬಗ್ಗೆ ಸುದ್ದಿ ಏನೂ ಇಲ್ಲ. ಚಿತ್ರದ ಮೊದಲ ಹಂತದಲ್ಲಿಯೇ ಬಹುತೇಕ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇನ್ನು ಸ್ಟ್ರಾಬೆರಿ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಡೆಯುತ್ತಿದೆ ಅಂತಲೇ ಹೇಳಬಹುದು.